ಕೃಷಿಕರಿಗೆ ಕೆರೆ ಹೂಳೆತ್ತುವುದು ಈಗ ಬಹುದೊಡ್ಡ ಸಮಸ್ಯೆಯಾಗಿದೆ. ಕಾರ್ಮಿಕರ ಕೊರತೆ ಒಂದು ಕಡೆಯಾದರೆ ವೆಚ್ಚವು ಅಧಿಕವಾಗಿರುವುದರಿಂದ ಕೆರೆಗಳ ಹೂಳೆತ್ತುವುದು ಬಹುದೊಡ್ಡ ಸವಾಲಾಗಿದೆ. ಇಂತಹ ಸಂದರ್ಭದಲ್ಲಿ ಕೃಷಿಕರಿಗೆ ಅನುಕೂಲವಾಗುವಂತಹ ಸಾಧನವನ್ನು ಹಲವು ಸಮಯಗಳ ಹಿಂದೆಯೇ ಅಭಿವೃದ್ಧಿಪಡಿಸಿದ್ದಾರೆ Sullia ತಾಲೂಕಿನ ವಳಲಂಬೆಯ Jayanth ಅವರು. ಈಗಾಗಲೇ 1000ಕ್ಕೂ ಅಧಿಕ ಕೆರೆಗಳ ಪುನರುಜ್ಜೀವನವನ್ನು ಮಾಡಿರುವ Jayanth ಅವರು ಅನುಭವಗಳನ್ನು ಇಲ್ಲಿ ಹಂಚಿಕೊಂಡಿದ್ದಾರೆ.
ನಾನು ಅದನ್ನು ನನ್ನ ಕೆಲಸ ಮಾಡೋದು ರಿಂಗ್ ವರ್ಕ್. ರಿಂಗ್ ಹಾಕಿ ನಿಮ್ಮಲ್ಲಿಗೆ ಬಂದು ರಿಂಗ್ ಹಾಕಿ ಕೊಟ್ಟು ಅದನ್ನು ತಗ್ಗಿಸುವವರು ಯಾರಿಲ್ಲ. ಅದಕ್ಕೆ ಬೇಕಾಗಿ ನಾನು ಈ ಮಣ್ಣು ತೆಗೆಯುವ ಅಥವಾ ಕೆಸರು ತೆಗೆಯುವ ಮಿಷನ್ ಅಂತೇಳಿ ಎರಡು ಮೂರು ಬಗೆಯ ಮಿಷನ್ಗಳನ್ನು ಮಾಡಿಕೊಂಡೆ. ಆದರೆ ಸ್ಲರಿ ಪಂಪಲ್ಲಿ ಸಣ್ಣ ಸ್ಲರಿ ಪಂಪು ಬರ್ತದೆ ಕರೆಂಟಲ್ಲಿ. ಅದೇ ರೀತಿ ಡೀಸೆಲ್ ಪಂಪಲ್ಲಿ ದೊಡ್ಡ ಐಟಮಲ್ಲಿ ನಾವು ಮಾಡಿದರೆ ಹೇಗೆ ಅಂತ ಹೇಳುವಂಥ ಒಂದು ಪ್ಲ್ಯಾನ್ ಇಟ್ಕೊಂಡು ಕಂಪನಿಯಲ್ಲಿ ಹೋಗಿ ಮಾತಾಡಿ ಕಂಪನಿ ಮುಖಾಂತರ ಇದರಲ್ಲಿ ದೊಡ್ಡ ಪಂಪ್, ಈ ಪಂಪಲ್ಲಿ ಅಡಿಕೆ ಅಷ್ಟು ದೊಡ್ಡ ಗಾತ್ರದ ಒಂದು ಕಲ್ಲು ಹೋಗುವಷ್ಟು ದೊಡ್ಡದು ಅದರ ಮತ್ತು ಕೆಸರು ಹೊಯ್ಗೆ. ಆದರೆ ಇದರಲ್ಲಿ ಡ್ರೆಜ್ಜಿಂಗ್ ಪಂಪ್ ಅಂತ ಬರ್ತದೆ, ಹೊಯ್ಗೆ ತೆಗೆಯುವಂಥದ್ದು ಬರ್ತದೆ. ಆದರೆ ಅದು ಹೀಗೆ ತಗೊಂಡೋಗಿ ಇದು ಸೆಟ್ ಮಾಡುವಂಥದ್ದಲ್ಲ.
ಈ ಮೆಷಿನಿಗೆಲ್ಲ ನೀವು ಎಲ್ಲಿಗೆ ಹೋದ್ರಿ? ಮತ್ತೆ ಅದನ್ನು ನೀವೇ ಐಡಿಯಾ ಮಾಡಿದ್ರ ಅಥವಾ ಬೇರೆ ಕಡೆ ನೋಡಿದ್ರ ಎಲ್ಲಾದ್ರೂ?
ಅಲ್ಲ, ಈ ಮಿಷನನ್ನು ನಾನು ಐಡಿಯಾ ಮಾಡಿದ್ದೆ, ಆದರೆ ಯಾರು ಎಲ್ಲಿ ಸಿಗಲಿಲ್ಲ. ಮತ್ತೆ ಕೊಯಂಬತ್ತೂರಲ್ಲಿ ಹೋಗಿ ಕಂಪನಿಯಲ್ಲಿ ಡೈರೆಕ್ಟ್ ಕೇಳಿ ಅಲ್ಲಿ ಅವರೊಟ್ಟಿಗೆ ಮಾತಾಡಿ, ಅದೇ ಒಂದು ಮಿಷನ್ ಪಂಪ್ ತರಬೇಕಾದ್ರೆ 5 ಸಲ ಹೋಗಿದ್ದೇನೆ ಕೊಯಂಬತ್ತೂರಿಗೆ. ಕಂಪನಿಯವರೊಟ್ಟಿಗೆ ಕೂತು ಚರ್ಚೆ ಮಾಡಿ ಅವರು ಮತ್ತೆ ಮಾಡಿಕೊಟ್ಟು ಸಕ್ಸಸ್ ಆದ್ರೆ ಆಯಿತು, ಹೋದ್ರೆ ಹೋಯ್ತು ಅಂತ ಹೇಳುವಂತ ಲೆಕ್ಕಾಚಾರದಲ್ಲಿ ನಾವು ಮಾಡಿದ್ದು.
ಅಂದ್ರೆ ನೀವು ಅದನ್ನು ಈಗ ಆರಂಭ ಮಾಡಲು ಅಷ್ಟರವರೆಗೆ ಯಾರಲ್ಲಿ ಕೂಡ ಇದ್ದಿರಲಿಲ್ಲ, ಎಲ್ಲಿ ಕೂಡ?
ಇಲ್ಲಿ ನನಗೆ ಗೊತ್ತಿದ್ದಾಗ Dakshina Kannada ದಲ್ಲಿ ಎಲ್ಲಿ ಸಿಗ್ಲಿಲ್ಲ. Dakshina Kannada, ಕಾಸರಗೋಡು ಆದರೆ ಉಂಟು, 4 ಇಂಚಿ ಪೈಪಲ್ಲಿ ಬರ್ತದೆ ಸಣ್ಣದು.
ಅದರಲ್ಲಿ ನಮಗೆ ನೈಸ್ ಇರುವಂಥ ಕೆಸರು ಮಾತ್ರ ತೆಗಿಲಿಕ್ಕೆ ಆಗುವಂಥದ್ದು.
ಹ್ಮ್
4 ಇಂಚಿ ಫುಟ್ಬಾಲ್ ಪೈಪಲ್ಲಿ ಅದು 10 HP ಮುಟ್ಟ ತರ್ತಾರೆ.
ಹ್ಮ್.
ಅಂದರೆ ದೊಡ್ಡ 25 HP, 60 HP ಎಲ್ಲ ನಾನೇ ಮಾಡಿ.
ಹಾಗಿದ್ರೆ ನೀವೇ ಅದನ್ನು ಐಡಿಯಾ ಮಾಡಿ ನೀವೇ ತಂದು ನಿಮಗೆ ಹಾಗಾದ್ರೆ ತುಂಬಾ ಖರ್ಚಾಗಿರ್ಬೋದಲ್ಲ ಶುರುವಿಗೆ?
ಹಾಂ, ಖರ್ಚು ಆದರೆ ಇದು ಮತ್ತೆ ಪ್ರಯೋಜನ ಆಯ್ತಲ್ಲ. ಆದರೆ ಹೋದರೆ ಹೋಯ್ತಲ್ಲ.
ಅಂದ್ರೆ ಈಗ ಅದೇ.
ಫಸ್ಟ್ ನಾವೊಂದು ಯಾವುದೇ ಒಂದು ಇದು ಮಾಡುವಾಗ ಅದು ಹೋದರೆ ಹೋಯ್ತು, ಹೋದರೆ ಹೋಗಲಿ, ಆದರೆ ಆಯ್ತು ಅಂದ್ರೆ ಆದರೆ ನಮಗೆ ಎಲ್ರಿಗೂ ಪ್ರಯೋಜನ ಆಯಿತು.
ಹ್ಮ್ ಹ್ಮ್ ಹೌದು.
ಮಳೆಗಾಲದಲ್ಲಿ ನಾನು ಜೂನಿಂದ ಜನವರಿವರೆಗೆ ನಾನು ಈ ಕೆಲಸವನ್ನು ಮಾಡ್ತೇನೆ.
ಹ್ಮ್.
ದೊಡ್ಡ ಪಂಪು
ಅಂದ್ರೆ ಜೂನಿಂದ ಜನವರಿವರೆಗೆ ಯಾಕೆ ಅದು?
ನಿಮಗೆ ನೀರು ಜಾಸ್ತಿ ಬೇಕು.
ಹ್ಮ್
ನನಗೆ ಮಳೆಗಾಲ ಆದರೂ 5 HP diesel ಪಂಪಲ್ಲಿ ಒಂದು ಪೈಪಲ್ಲಿ ನೀರು ಬಂದುಕೊಂಡೇ ಬೇಕು.
ಹ್ಮ್. ಅದು ಹೇಗೆ ವರ್ಕ್ ಆಗುದು ಹೇಗೆ ಅದು?
ಅದನ್ನು ನಾವು ಮಣ್ಣನ್ನು ಕಳದಿಸಿಕೊಡುವುದು ಮಿಕ್ಸ್ ಮಾಡಿ.
ಹ್ಮ್
ಈ ನೀರಲ್ಲಿ ಡೀಸೆಲ್ ಪಂಪಿನ ನೀರಲ್ಲಿ ಹಿಡಿದ ಕೂಡಲೇ ಮಣ್ಣು ಮಿಕ್ಸ್ ಆಗ್ತದೆ, ಅದು ಫುಟ್ಬಾಲಲ್ಲಿ ಹೋಗ್ತದೆ.
ಹ್ಮ್ ಹ್ಮ್. ಫುಟ್ಬಾಲ್ ಆಗ್ತದೆ.
ಹಾಂ,
ಹಾಗಿದ್ರೆ ನೀರು ಎಕ್ಸ್ಟ್ರಾ ನೀವು ಕೊಡ್ತಾ ಇರ್ಬೇಕಾಗ್ತದೆ.
ಅದು 5 HP ಪಂಪಲ್ಲಿ, ಅದು ಬೇಸಿಗೆ ಕಾಲ ಆಗಲಿ ಮಳೆಗಾಲ ಆಗಲಿ, ನಾನು 5 HP ಪಂಪಲ್ಲಿ ಒಂದು ಪಂಪ್ ನಿಮಗೆ ಹೊರಗಿಂದ ನೀರು ಬೇಕು, ಅದಿದ್ರೆ ಮಾತ್ರ ನಾವು ಕೆಲಸಕ್ಕೆ ಬರೋದು, ಇಲ್ಲಾಂದ್ರೆ ಬರೋದಿಲ್ಲ.
ಹ್ಮ್. ಹಾ. ಅಂದ್ರೆ ನಿಮಗೆ 5 HP ನೀರಲ್ಲಿ ಕಂಟಿನ್ಯೂಸ್ ಅಲ್ಲಿಗೆ ಬೇಕು, ಅದು ಕರಡಿಸಿ ಮತ್ತೆ ಆ ಕಡೆ ಹೋಗ್ತದೆ.
ಅಲ್ಲಿಗೆ ಬೇಕು, ಅಲ್ಲಿಗೆ ಹೋಗ್ತದೆ.
ಹಾ, ಹಾಗುವಂಥದ್ದು.
ಅದು ಅಲ್ಲಿ ಮಣ್ಣು ಮಿಕ್ಸ್ ಆಗಿ ಹೋಗುವಂಥದ್ದು. ತೊಳೆದು ತೆಗಿಲಿಕ್ಕೆಲ್ಲ ಲಾಸ್ಟಿಗೆ ತೊಳೆದು ತೆಗಿಲಿಕ್ಕೆಲ್ಲ ಅದುವೇ ಬೇಕಾಗುತ್ತೆ.
ಹ್ಮ್
ಅದಕ್ಕೆ ಬೇಕಾದ ವರ್ಕರ್ಸ್ಗಳು ಅದರಲ್ಲಿ ಇರ್ತಾರೆ.
ಹ್ಮ್. ಅಂದ್ರೆ ಎಷ್ಟು ಜನ ಬೇಕಾಗ್ತದೆ ಒಂದು ಟೀಮ್?
ನಾವು ಮಿನಿಮಮ್ 5 ಜನ,
ಹ್ಮ್
5 ಜನ ಸಾಕಾಗ್ತದೆ. ಒಬ್ಬ ಮೇಲ್ಗಡೆ ಸ್ಟಾರ್ಟ್ ಮಾಡುವವನು, ಮತ್ತು 4 ಜನ.
ಹ್ಮ್. ಒಬ್ರು ಕರಡಿಸ್ಕೊಡ್.
ಅದು ಬರೇ ನೈಸ್ ಕೆಸರಾದ್ರೆ ನಿಮಗೆ ಅಲ್ಲಿ 2 ಜನ ಕೆಲಸ ಇರುವುದು, ಮತ್ತೆ 3 ಜನ ಇಲ್ಲಿ ಮೇಲೆ ಕೂತ್ಕೊಳ್ಬೇಕು ಅಷ್ಟೇ, 2 ಜನ.
ಹ್ಮ್. ಹಾ ಹಾ. ಹೊಯ್ಗೆ ಎಲ್ಲ ಇದ್ರೆ ಕಷ್ಟ ಆಗ್ತದೆ.
ಹೊಯ್ಗೆ ಇದ್ರೆ ಹೋಗ್ತದೆ. ಆದರೆ ನಮಗೆ ಹೊಳೆಗೆ ಹೊಯ್ಗೆ ಹಾಕಿದರೆ ಫುಟ್ಬಾಲ್ ಅದುವೇ ಇಲ್ಲಿ ಕೆಳಗೆ ಬರುತ್ತಲ್ಲ, ಇದು ಇದರಲ್ಲಿ ಹಾಗೆಲ್ಲ, ಇದರಲ್ಲಿ ಕಾಡು ಕಲ್ಲು ಸೋಗೆ ನಮ್ಮ ತೆಂಗಿನ ಚಿಪ್ಪಿ ಎಲ್ಲ ಇರ್ತದೆ ಕೆರೆಯಲ್ಲಿ,
ಹ್ಮ್ ಹ್ಮ್. ಹಾ, ಅದೆಲ್ಲ ಕಷ್ಟ ಆಗ್ತದೆ ನಿಮಗೆ.
ಅದು ಕಷ್ಟ ಆಗ್ತದೆ. ಅದನ್ನು ನಾವು ತೆಗೆದು ಮೇಲೆ ಹಾಕ್ಬೇಕು.
ಹ್ಮ್.
ಅದಕ್ಕೆ ಬೇಕಾಗಿ ವರ್ಕರ್ಸು ಅಲ್ಲಿ 2 ಜಾಸ್ತಿ ಇರುವುದು ಅದಕ್ಕೆ. ಎಲ್ಲರ ಫುಟ್ಬಾಲಿಗೆ ಒಬ್ಬ, ಪೈಪಿಗೆ ಒಬ್ಬ, 2 ಜನ ಬೇಕಾದ್ರು. ಒಬ್ಬ ಸ್ಟಾರ್ಟಿಂಗ್ ನಾವು
ಹಾಗಿದ್ರೆ ನೀರು ಕಡಿಮೆ ಆದರೆ ನಿಮಗೆ ಕೆಸರು ತೆಗಿಲಿಕ್ಕೆ ತೆಗಿಲಿಕ್ಕೆ ಆಗುದಿಲ್ಲ.
ಕೆಸರು ತೆಗಿಲಿಕ್ಕೆ ಆಗುದಿಲ್ಲ.
ಆಗ ನೀವೆಂತ ಮಾಡ್ತೀರಿ?
ಆಗ ನಮಗೆ ಇನ್ನು ಇದು ಚೈನ್ ಫುಲ್ ರೋಪ್ ಸಿಸ್ಟಮ್ ಪಂಪುಗಳುಂಟು,
ಹಾ, ಅದಲ್ಲಿ.
ಅದಕ್ಕೆ 5 ಜನ ಹೋಗ್ತೇವೆ. ಅದು ಬ್ಯಾರಲ್ಲಿ ತುಂಬಿಸಿ ಎಳೆಯುವಂಥದ್ದು.
ಹ್ಮ್ ಹ್ಮ್
ಅದಕ್ಕೆ 5 ಜನ ಎಲ್ಲ ನಾವೇ, ಜನರೇಟರ್ ಸ್ಲರಿ ಪಂಪ್ ಎಲ್ಲ ನಾವೇ ತಗೊಂಡು ಹೋಗುದು.
ಹ್ಮ್
ಅದಕ್ಕೆ ಇಷ್ಟೊಂದು ಹೇಳಿ ಚಾರ್ಜ್ ಇರ್ತದೆ, ಅದನ್ನು ತಗೊಳ್ತೇವೆ ಅಷ್ಟೇ.
ಹ್ಮ್. ಅಂದ್ರೆ ಈಗ ನೀವು ಸಾಧಾರಣ ಎಷ್ಟು ವರ್ಷ ಆಯ್ತು ಇದು ಶುರು ಮಾಡಿ?
ನಾನು ರಿಂಗುನ ಕೆಲಸ ಇದು 20ನೇ ವರ್ಷ, ಈ ಪಂಪು ಬಂದು 7 ವರ್ಷ ಆಯ್ತು.
ನಾನು 7 ವರ್ಷ. 7 ವರ್ಷದಲ್ಲಿ ಸಾಧಾರಣ ಎಷ್ಟು ಕೆರೆಯನ್ನು ನೀವು ಪುನರುಜ್ಜೀವನ ಮಾಡಿರ್ಬೋದು?
ಒಂದು 1000 ಹತ್ರ ಹತ್ರ ಆಗ್ಬೋದು. ಹಾಂ,
1000 ಹತ್ರ. ಎಲ್ಲೆಲ್ಲ ಹೋಗ್ತೀರಿ ನೀವು ಸಾಧಾರಣ?
ನಾವು ಸಾಧಾರಣ ಈಗ ಕಾಸರಗೋಡು, ಮಂಜೇಶ್ವರ, ಈಗ ಮೈಸೂರಲ್ಲಿ ಮಾಡ್ತಾ ಇದ್ದಾರೆ.
ಹ್ಮ್ ಹಾಂ ಹಾಂ ಮೈಸೂರವರೆಗೆ ಹೋಗ್ತೇವೆ.
ಹಾಂ, ಎಲ್ಲಿಗೆ ಬರ್ತದೆ ಜರ್ನಿ ಕೇಳ್ತೇವೆ ಮಾತ್ರ, ದೂರ ಇದ್ದರೆ ನಾವು ಇಲ್ಲಿಂದ ಲೋಡ್ ಮಾಡಿ ತಗೊಂಡು ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಅವರಿಗೆ ಸಂಬಳ ಮತ್ತು ನಮ್ಮ ಟ್ರಾನ್ಸ್ಪೋರ್ಟು ಮತ್ತು ಅದಕ್ಕೆ ಮುಗಿಯುವಂಥ ಡೀಸೆಲ್ ಇದರ ಖರ್ಚು ಲೆಕ್ಕದಲ್ಲಿ ನಾವು ತಗೊಳ್ತೇವೆ.
ಹ್ಮ್ ಅಂದ್ರೆ ನಿಮಗೆ ಈಗ ಫುಲ್ ಬ್ಯುಸಿ ಇರ್ತದೆ.
ಬಿಸಿ ಇರ್ತದೆ ಜನವರಿವರೆಗೆ ದೊಡ್ಡ ಇಂಥ ಪಂಪುಗಳಿರ್ತದೆ.
ಹಾಂ
ಇನ್ನು ಮಣ್ಣು ತುಂಬಿಸಿ ಎಳೆಯುವಂಥ ರೋಪ್ ಸಿಸ್ಟಮ್ ಪಂಪುಗಳು
ಹ್ಮ್. ಅಲ್ಲ, ಈಗ ಒಬ್ಬ ರೈತ ಕೆರೆಯನ್ನು ರಿಪೇರಿ ಮಾಡ್ಬೇಕಂತ ನಾವು ಎಷ್ಟು ಸಮಯದ ಮೊದಲು ನಿಮಗೆ ಹೇಳ್ಬೇಕಾಗ್ತದೆ?
ನನಗೆ ಅದು ಹೇಳಲಿಕ್ಕೆ ಆಗೋದಿಲ್ಲ.
ಹ್ಮ್. ಫುಲ್ ಬ್ಯುಸಿ ಇದ್ದರೆ.
ಯಾಕಂದ್ರೆ ನಾವು ಒಂದು ಕಡೆ ಈಗ ನಿಮ್ಮಲ್ಲಿ ಬಂದು ಇನ್ನು ಆಚೆ ಹೋದ್ರೆ ಅಲ್ಲಿ ಹೋಗ್ತೇವೆ, ಇಲ್ಲೇ ಒಂದು ಆದ್ರೆ ಮತ್ತೆ ಇಂಜಿನ್ಗಳು ಮಿಷನ್ಗಳು ಹೇಳಲಿಕ್ಕೆ ಆಗುದಿಲ್ಲ ಎಷ್ಟೊತ್ತಿಗೆ ಕೈ ಕೊಡ್ತದೆ ಅಥವಾ ಎಷ್ಟೊತ್ತಿಗೆ ಇದಾಗ್ತದೆ ಅಂತ.
ಹ್ಮ್ ಹ್ಮ್. ಈ ಸಿಸ್ಟಮ್ ಅಲ್ಲಿ ಬೇಸಿಗೆಯಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ, ಮಳೆಗಾಲ.
ಈ ಟೈಮಲ್ಲಿ ಬೇಸಿಗೆಯಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ.
ಹ್ಮ್. ಇದು ಸಾಧಾರಣ ಎಷ್ಟು ರೈತರು ನಿಮಗೆ ಈಗ ಫೋನ್ ಮಾಡ್ತಾರೆ ಅಥವಾ ಎಷ್ಟು ಜನ ರೈತರು ನಿಮಗೆ ಒಂದು
ವರ್ಷದಲ್ಲಿ ಒಂದು 300-400 ಕಡೆಯಿಂದಾದ್ರು ಫೋನ್ ಬರ್ತದೆ.
ಬರ್ತದೆ?
ಹಾಂ, ಇಲ್ಲೊಂದು 150-200
ಹ್ಮ್.
ಹೋಗ್ತೇವೆ, ಆದಷ್ಟು ಹೋಗ್ತೇವೆ. ಆಗದಿದ್ರೆ ಮತ್ತೆಂತ ಮಾಡ್ಲಿಕ್ಕೆ ಆಗುದಿಲ್ಲ ನೀವು.
ಈಗ ನಿಮಗೆ ಹೀಗೆ ಇದು ಆಗುವಾಗ ತುಂಬಾ ನಿಮಗೆ ಸವಾಲುಗಳು ಬಂದಿರ್ಬೋದಲ್ಲ, ಸ್ವಲ್ಪ ಸಮಸ್ಯೆಗಳಾಗಿರ್ಬೋದು, ಹಾಗೆಲ್ಲ ನೀವು ಅಂಥದ್ದು ಬಂದಿದೆ?
ಅಲ್ಲ, ಸಮಸ್ಯೆಗಳು ಬರ್ತದೆ.
ಹ್ಮ್
ಸಮಸ್ಯೆಗಳನ್ನು ನಾವು ಇಷ್ಟೆಲ್ಲ ಮಾಡುವಾಗ ಸಮಸ್ಯೆಯನ್ನು ನಾವು ಎದುರಿಸ್ಬೇಕಲ್ಲ.
ಹ್ಮ್
ಸಮಸ್ಯೆ ಬರದೆ ಯಾವ್ದು ಇರ್ತದೆ?
ಹಾಂ
ಈಗ ಮನುಷ್ಯನಿಗೆ ಸಮಸ್ಯೆ ಬರ್ತದೆ, ಎಂತ ಮಾಡುದು?
ಹಾಂ
ಇದು ಹೇಗೆ ಮಿಷನ್ ಇಂಜಿನ್ಗಳು ಎಷ್ಟೊತ್ತಿಗೆ ಕೈ, ಅದೇ ಹೇಳದಲ್ಲ, ಎಷ್ಟೊತ್ತಿಗೆ ಕೈ ಕೊಡ್ತದೆ.
ಹ್ಮ್. ಹಾಗೆಲ್ಲರೂ ಕೃಷಿಕರೆಲ್ಲ ಕಿರಿಕಿರಿ ಮಾಡಿದ್ದ ಹಾಗೆ ಎಂತಾರು ಉಂಟು?
ಕಿರಿಕಿರಿ ಅಂತ ಹೇಳಿದ್ರೆ ನಾವು ಈ ಎಡೆಯಲ್ಲಿ ಈಗ ಒಂದು 10 ಗಂಟೆ 11 ಗಂಟೆ ಹೋಗೆಲ್ಲ ಕೈ ಕೊಟ್ಟರೆ ನಾವು ಕೃಷಿಕರೊಟ್ಟಿಗೆ ಅವರೊಟ್ಟಿಗೆ ಕೊಟ್ಟ ಊಟ ಚಾ ಮಾತ್ರ ಕೈ ಕೊಡುದು, ಅವರೊಟ್ಟಿಗೆ ಅವರ ಚಾರ್ಜ್ ತಗೊಳ್ಳೋದಿಲ್ಲ ನಾವು.
ಹಾಂ, ಬೇರೆಂತ ರೈತರಿಗೆ ಕೂಡ ನೀವು ಅಂತ ಇದು ಮಾಡುದು ಹೊರ.
ಅದನ್ನು ನಾನು 10 ಗಂಟೆ ಮಟ್ಟ ಮಾಡಿದೆ.
ಹ್ಮ್
ಯಾಕಂದ್ರೆ 11 ಬೆಳಿಗ್ಗೆ ಬಂದಾಗಲೇ 1 ಗಂಟೆ ಪಂಪ್ ರನ್ ಮಾಡಿದ್ರೆ 11 ಲೀಟರ್ ಡೀಸೆಲ್ ಹಾಕಬೇಕು ಅವನು.
ಹ್ಮ್ ಹಾಂ
ಅದು ನನಗೆಲ್ಲ ಹೋಯ್ತು ಕೈಯಿಂದ.
ಹೌದು.
ವಾಪಸ್ಸು ಅವರಿಗೆ ಅಲ್ಲಿ 5 ಜನ ಬಂದವರಿಗೆ ಸಂಬಳ ಕೊಡಬೇಕು, ಮತ್ತು ಟ್ರಾನ್ಸ್ಪೋರ್ಟ್ ಅವ್ರು ಬಂದು ಹೋಗುವಂಥದ್ದು, ಎಷ್ಟು ದೂರ ಇದ್ರೂ ನಾವು ಬರಬೇಕು, ಅದೆಲ್ಲ ನನ್ನ ಕೈಯಿಂದ ಹಾಕೊಳ್ತೇನೆ.
ಹಾಂ
ಈಗ ಅದೇ 11, ಒಂದು ವೇಳೆ ಒಂದು 12:45 1 ಗಂಟೆ ಎಲ್ಲ ಆದರೆ ನಾವು ಅರ್ಧ ದಿವಸ ಅಂತ ಕೇಳ್ತೇವೆ, ಅಷ್ಟು ಕೊಡಿ.
ಹಾಂ. ಈಗ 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 ಕೆರೆ ರಿಪೇರಿ ಮಾಡುವವರು ಇರ್ತಾರಲ್ಲ, ಅಲ್ಲಿ ಈಗ ನೀವು ರಿಪೇರಿ ಮಾಡಿದ್ರೆ ನೀರು ಜಾಸ್ತಿ ಆಗಿ ಈಗ ಹಬ್ಬ.
ಮಳೆಗಾಲದಲ್ಲಿ ನಾನು ಕೆರೆ ರಿಪೇರಿ ಮಾಡಿದಲ್ಲಿ ನೀರು ಜಾಸ್ತಿ, ಯಾಕಂದ್ರೆ ಹೊರಗಿಂದ ಬರುವಂಥ ನೀರಿನ ಪ್ರೆಷರ್ ಜಾಸ್ತಿ ಇರ್ತದೆ.
ಹಾಂ ಹಾಂ
ಯಾವುದೇ ಕೆರೆಯಲ್ಲಿ ಆದರೂ ನಾವು ಮಳೆಗಾಲ ಕ್ಲೀನ್ ಮಾಡುವಾಗ ನಿಮಗೆ ಹೊರತೆ ಅರೆಗಾಲ ಬರ್ತದೆ, ಬೇಸಿಗೆಗಾಲ ಸಹ ಬರ್ತದೆ, ಮಳೆಗಾಲ ಬರ್ತದೆ.
ಹಾಂ
ಆದರೆ ನಮಗೆ ಈ ಮಳೆಗಾಲ ತೆಗೆಯುವಾಗ ಅದು ಹೊರಗಿಂದ ಬರುವಂಥ ಸ್ಪೀಡ್ ಜಾಸ್ತಿ ಇರ್ತದೆ, ನಿಮಗೆ ಬೇಸಿಗೆಗಾಲಕ್ಕೆ ಪ್ರಯೋಜನ ಜಾಸ್ತಿ ಆಗ್ತದೆ.
ಹ್ಮ್ ಹ್ಮ್ ಜಾಸ್ತಿ ಆಗ್ತದೆ. ಹಾಂ, ಅದು ನಿಮ್ಮ ಅನುಭವ ಅದು.
ಹಾಂ, ನಿಮಗೆ ಈಗ ಅರೆಗಾಲ ಬೇಸಿಗೆಗಾಲದಲ್ಲಿ 1 ಗಂಟೆ ನೀರು ಸಿಕ್ಕಿದ್ರೆ ಅದೇ ಮಳೆಗಾಲದಲ್ಲಿ ಅದು ಆ ಕೆಲಸ ಮಾಡಿ ನಿಮ್ಗೆ 2 ಗಂಟೆ ನೀರು ಗ್ಯಾರಂಟಿ.
ಹ್ಮ್ ಹೌದಲ್ಲ.
ಹಾಂ, ನೀರಿನ ಪ್ರೆಷರ್ ಬಂದಿರ್ತದೆ. ಒಂದು ವೇಳೆ ನೀವು ಇದು ಕೆಸರು ತೆಗಿಬೇಕು ಅಂತಲೇ ಇಲ್ಲ, ನೀವು ಮಳೆಗಾಲದಲ್ಲಿ ಅದನ್ನೊಂದು 4 ಸಲ ನೀರು ಖಾಲಿ ಮಾಡಿ, ಆದರೆ ಹೊರಗಿಂದ ಬರುವಂಥ ನೀರು ಇದರ ಒಳಗೆ ಸ್ಪೀಡಾಗಿ ಬರ್ತದೆ.
ಹ್ಮ್ ಹಾಂ ಬರ್ತದೆ. ಈಗ ನೀವು ಇಷ್ಟು 1,000ಕ್ಕಿಂತ ಮೇಲೆ ಕೆರೆಯನ್ನು ರಿಪೇರಿ ಮಾಡಿದಾಗ ಅಲ್ಲೆಲ್ಲ ಕೊಳವೆ ಬಾವಿಗಳುಂಟಾ ಅಥವಾ ಅನಿವಾರ್ಯ ಉಂಟಾ?
ಉಂಟು ಉಂಟು. ಹಾಗಾದ್ರೆ ಕೊಳವೆ ಬಾವಿ ಮತ್ತು ನಿಮಗೆ ಕೆರೆಗೆ ಕನೆಕ್ಷನ್ ಕಡಿಮೆ.
ಹಾಂ
ನಾನು ಹೋದಲ್ಲಿ ತುಂಬಾ ಕಡೆ ನೋಡಿದೆ, ಕೊಳವೆ ಬಾವಿ ನಿಮ್ಮ ಕೆರೆ ಹತ್ರ ಇದ್ರು ಅವನು ಕರೆಕ್ಟ್ ಕೊಳವೆ ಬಾವಿ ತೆಗೆಯುವನು ಆಸ್ಕ ಕಲ್ಲಿನ ಮೇಲೆ ಅವನು ಚೇಸಿಂಗ್ ಕೂತ್ರೆ ನಿಮಗೆ ಮೇಲೆ ನೀರು ಸಿಗುದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಕೆರೆಗೆ ಸಿಗುವಂಥದ್ದು ಮೇಲೆ ನೀರು, ಆಸ್ಪಾರೆಯಿಂದ ಮೇಲೆ ಬರುವ ನೀರು ಮಾತ್ರ ಕೆರೆಗೆ ಬರುದು.
ಹಾ. ಹಾ. ಹಾ.
ಅವನು ಇದು ಬೋರಿನವರು ಚೇಸಿಂಗ್ ಹೇಗೋ 5 ಫೀಟು ಆಸ್ಪಾರೆಯನ್ನು ಕೊರ್ದು ಅದಕ್ಕೆ ಚೇಸಿಂಗ್ ಬಿಟ್ಟು ಈ ನೀರು ಅಲ್ಲಿಗೆ ಹೋಗುದಿಲ್ಲ.
ಹ್ಮ್. ತೆಗ್ದಾರೆ. ಹಾ. ಹೌದಿಲ್ಲ.
ಅದು ನಿಮ್ಮ ಕೆರೆ ಸೈಡ್ ತೆಗೆದ್ರು ಸುಮಾರು ಕಡೆ ಉಂಟು ಈಗ.
ಉಂಟಲ್ಲ.
ನಾನು ನೋಡಿದ್ದೇನೆ.
ಹಾ.
ಅದೇ ನಾವು ಆಸ್ಪಾರೆಯನ್ನು ಬ್ಲಾಸ್ಟ್ ಮಾಡಿಕೊಂಡು ಹೋಗು ತೋಟಕ್ಕೆ ತೆಕ್ಕೊಂಡು ಹೋಗಿ ಅದರಲ್ಲಿ ಎಲ್ಲಿಯಾದ್ರೂ ಕಲ್ಲಿನ ಸೆರೆಯಲ್ಲಿ ನೀರು ಸಿಕ್ಕಿದ್ದು
ಹಾ. ಹ್ಮ್.
ಕೊಳವೆ ಬಾವಿ ತೆಗೆಯುವಾಗ ಹೋಗ್ಲಿಕ್ಕೂ ಸಾಧ್ಯತೆ ಉಂಟು.
ಹ್ಮ್. ಹಾ.
ಭೂಮಿಯಲ್ಲಿದ್ದ ನೀರು ಮೇಲೆ ನೀರು ಹೋಗುದಿಲ್ಲ.
ಹ್ಮ್.
ನನ್ನ ಈಗ ಸಾಧಾರಣ ನಾನೊಂದು 20 ವರ್ಷದಿಂದ ಮಾಡುವ ಇದರಲ್ಲಿ ಎಷ್ಟೋ ಕಡೆ ನೋಡಿದ್ದೇನೆ.
ಹ್ಮ್. ಹಾ.
ಹೆಚ್ಚಾಗಿ ನಾವು ಕೆರೆಯನ್ನೇ ಇದು ಮಾಡುದು,
ಹ್ಮ್. ಹ್ಮ್.
ಬಾವಿ ಮಾಡ್ತೇವೆ, ಸಣ್ಣ ಪ್ರಾಜೆಕ್ಟ್ ಅಂತ ಹೇಳಿ ಅಲ್ಲ.
ಹ್ಮ್. ಹ್ಮ್.
ನಮಗೆ ನಮ್ಮ ಈ ಮಿಷನ್ಗಳೆಲ್ಲ ಅಲ್ಲಿಗೆ ಈಗ ಈ ಪಂಪ್ ತಗೊಂಡು ಹೆಸರು ತೆಗೆಯುವ ಪಂಪ್ ತಗೊಂಡು ಹೋಗ್ಬೇಕಾದ್ರೆ ಅದು ಕಡಿಮೆ ಪಕ್ಷ 10 ಅಡಿ ವ್ಯಾಸ ಇರಬೇಕು.
ಹ್ಮ್. ಹಾ. ಹಾ.
6 ಅಡಿ ಆದ್ರೆ ನಮಗೆ ಫುಟ್ಬಾಲ್ ಹಾಕಿ ಅಲ್ಲಿ ಒಬ್ಬ ನಿಂತ ಕೂಡಲೇ ಅಲ್ಲಿ ಜಾಗ ಇಲ್ಲ, ನಾವು ನಿಂತ್ಕೊಂಡು ನೋಡ್ಬೇಕಷ್ಟೆ.
ಹಾ. ಹಾ.
10 ಅಡಿ ಇದ್ರೆ 2 ಜನಕ್ಕೆ ಒಳಗೆ ಕೆಲಸ ಮಾಡ್ಲಿಕ್ಕೆ ಆಗ್ತದೆ.
ಹಾ.
ಮತ್ತೆ 2 ಜನ ಮೇಲೆ ಕೂತ್ಕೊಳ್ಳೋದು, 3 ಜನ ಅವರಿಗೆ ಬಚ್ಚಿದಾಗ ಅವರು ಬರ್ತಾರೆ ಅಷ್ಟೇ.
ಹಾ. ಹೌದು. ಈಗ ನೀವು ಇದು ಬಂದಾಗ ಫಸ್ಟಿಗೆ ನೀವು ಹಾಕಿದಿರಲ್ಲ, ಫಸ್ಟ್ ಒಂದು ಕೆರೆ ಕ್ಲೀನ್ ಮಾಡಿದ್ರಲ್ಲ, ಆಗ ಹೇಗಿತ್ತು ಎಕ್ಸ್ಪೀರಿಯನ್ಸ್? ಆಗ ನಿಮಗೆ ಈಗ ಎಂತ ಗೊತ್ತಿಲ್ಲ, ಆಗ ನಿಮಗೆ ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಆಗ ನಾನು ಪಂಪ್ ತಂದು ಫಸ್ಟಿಗೆ ನಮ್ಮ ಊರಲ್ಲಿ ಹಾಕಿದಲ್ಲಿ ನನ್ನ ಪಂಪ್ ಪೈಲ್ ಅಂತ ಹೇಳುವಂತ ಅಲ್ಲಿ ಮುಟ್ಟ ಎತ್ತಿದೆ.
ಹಾ.
ಮತ್ತೆ ಅವರದ್ದೇ ಇನ್ನೊಂದು ಕೆರೆ ಇತ್ತು, ಅದಕ್ಕೆ ನಮಗೆ ಕಾಂಕ್ರೀಟ್ ತಡೆಗೋಡೆ ಇತ್ತು.
ಹ್ಮ್.
ಅದರಲ್ಲಿ ಅಲ್ಲಿ ಕೆಸರು ತೆಗಿಲಿಕ್ಕೆ ಆಗ್ತಿತ್ತು, ಬರ್ತಿತ್ತು ನೀರು ಇರುವಾಗ, ಅದು ಬೇಸಿಗೆಗಾಲ.
ಹ್ಮ್. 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 ಹ್ಮ್.
ನಂತರ ನಮ್ಮ ಅದೇ ಪಕ್ಕದವರೊಬ್ರು ಹೇಳಿದ್ರು, ನಮ್ಮ ಪುಚ್ಚಪಾಡಿ ಗಂಗಾಧರ ಭಟ್ರು ಅವರಲ್ಲಿ ಇದು ನನ್ನಲ್ಲಿಗೆ ಆಗ್ತದೆ, ನನ್ನಲ್ಲಿಗೆ ತಗೊಂಡು ಬನ್ನಿ ಅಂತ ಹೇಳಿ.
ಹ್ಮ್. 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 ಹ್ಮ್.
ಹಾಗೆ ಅವರಲ್ಲಿಗೆ ಹೋಗಿ ಅಲ್ಲಿ ಸಕ್ಸಸ್ ಆಯ್ತು.
ಹ್ಮ್.
ನೀರು ಹೊರಗಿಂದ ನೀರು ಬರ್ತಿತ್ತು, ಅವ್ರ ಪಂಪಲ್ಲಿ ನೀರು ಕೊಡ್ತಿದ್ರು.
ಹಾ. ಆಗ ನಿಮಗೆ ಐಡಿಯಾ ಆಯ್ತು
ಆದ್ದರಿಂದ ಮೇಲೆ ನಾವು ಸ್ವಲ್ಪ ಐಡಿಯಾ ಆಯ್ತು.
ಗೊತ್ತಾ ಹೇಗೆ ಅಂತ ಐಡಿಯಾ ಆಯ್ತು.
ಆದ್ರೆ ಮಳೆಗಾಲದಲ್ಲಿ ನಾವು ತೆಗಿಬೇಕು ಅಂತ ಹೇಳುವಂತ ಪ್ಲಾನ್ ಅಲ್ಲಿ ಇರಲಿಲ್ಲ.
ಹ್ಮ್. ಹ್ಮ್.
ಆಕಸ್ಮಿಕವಾಗಿ ನಮ್ಮ ಎಲಿಮೇಲೆಯಲ್ಲಿ ಒಬ್ಬ ಕೆರೆಗೆ ಬಿದ್ದು ತೀರಿ ಹೋದ.
ಹ್ಮ್. ಹ್ಮ್.
ಅದು ಕುಡಿಯುವ ನೀರಿದ್ದು ದೊಡ್ಡ ಕೆರೆ, ಅಂದ್ರೆ ಒಂದು 5ರಿಂದ ಒಂದು 6 ಲಕ್ಷ ಲೀಟರ್ ನೀರು ತುಂಬುವಂತ ಕೆರೆ.
ಹ್ಮ್. ಹ್ಮ್. ಹಾ.
ಅದನ್ನು ನೀರು ಖಾಲಿ ಮಾಡ್ಬೇಕು ಅಂತ ಹೇಳಿದ್ರು.
ಹಾ.
ನಮಗೆ ಮತ್ತೆ ಉಂಟಲ್ಲ ಹೋಗುವ ಅಂತೇಳಿ ನೀರು ಖಾಲಿ ಮಾಡಿ ನನಗೆ 1.5 ಗಂಟೆಯಲ್ಲಿ ಖಾಲಿ ಆಯ್ತು.
ಹಾ. ಹ್ಮ್. ಹಾ.
ಖಾಲಿ ಆದ ಮೇಲೆ ಮತ್ತೆ ನಮಗೆ ಮಳೆಗಾಲದಲ್ಲಿ ಸಾಧಾರಣ ನಮ್ಮ ಈ ಊರಲ್ಲಿ ಮತ್ತೆ 2 ಗಂಟೆ ನೀರು ನನ್ನ ಪಂಪಿಗೆ ಸಿಗುವಂತ ಕೆರೆಗಳು ಇಲ್ಲ, ಭಾರಿ ಕಡಿಮೆ.
ಹಾ. ಓ, ಅಷ್ಟೇ.
ಈಗ 2 ಗಂಟೆ ಸಿಕ್ಕಿದಂತ ಕೆರೆ ಒಂದು 3-4 ಇರ್ಬೋದು ಅಷ್ಟೇ.
ಅಷ್ಟೇ ಅಲ್ಲ.
ಇಷ್ಟು 7 ವರ್ಷದಲ್ಲಿ.
ಹಾ.
ಹಾಗೆಂದೇಳಿ ಇದು ಕೊಕ್ಕಡ ವೈದ್ಯನಾಥೇಶ್ವರ ದೇವಸ್ಥಾನದ್ದು ಪುಷ್ಕರದ ದೊಡ್ಡ ಕೆರೆ, ಅದರಲ್ಲೇ ಇದ್ದದ್ದು 8.75 ಗಂಟೆ ನೀರು.
ಹಾ. ಹೌದು. ಹಾ. ಹಾ.
ಅದನ್ನು ಅರ್ಧ ಎಕರೆ ಜಾಸ್ತಿ.
ಅಲ್ಲಿ ಅದನ್ನು ಕ್ಲೀನ್ ಮಾಡಿದ್ದೀರಾ ನೀವು?
ಅದನ್ನು ಒಮ್ಮೆ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಒಮ್ಮೆ ಕ್ಲೀನ್ ಮಾಡಿದೆ.
ಹಾ. ಹಾ.
ಆದರೆ ಇನ್ನೂ ಜೀರ್ಣೋದ್ಧಾರ ಆಗಲಿಲ್ಲ, ಅದು ಆಗ್ಬೇಕಷ್ಟೆ.
ಹಾ. ಕ್ಲೀನ್ ಮಾಡಿದ್ದೀರಿ.
ಕ್ಲೀನ್ ಮಾಡಿದೆ. ನೀನು ವಾಪಸ್ ಈಗ ಕಲ್ಲು ಕಟ್ತಾ ಇದ್ದಾರೆ, ಅದು ಆದ ಮೇಲೆ ವಾಪಸ್ ಕ್ಲೀನ್ ಮಾಡಿ ಕೊಡುದು.
ಹಾ. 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 ಹ್ಮ್.
ಈಗ ಹಾಗೆ ಆ ಮೊದಲಿನ ಒಂದು ಅನುಭವ ಬಾರಿ ನಿಮಗೆ ಒಂದು ಇದು ಕೊಟ್ಟಿದೆ. ಮತ್ತೆ ಕೃಷಿಕರು ಕೂಡ ನಿಮಗೆ ಐಡಿಯಾ ಕೊಡ್ತಾರ ಈಗ ಹೋದಲ್ಲೆಲ್ಲ ಕೃಷಿಕರು?
ಕೊಡ್ತಾರೆ, ಬೇಕಾದ ಕೊಡ್ತಾರೆ. ಆದ್ರೆ ಹೆಚ್ಚಿನದು ಐಡಿಯಾ ನಮ್ಮೊಟ್ಟಿಗೆ ಇರ್ತದೆ.
ಮತ್ತೆ ಹೊಸ ಕೃಷಿಕರು ಕೂಡ ಅಂತ ಐಡಿಯಾ ಕೊಟ್ಟರೆ ನಿಮಗೆ ಮತ್ತೆ ಡೆವಲಪ್ ಮಾಡ್ಲಿಕ್ಕೆ.
ಈಗ ರೋಪ್ ಪಂಪ್ ಅಂತ ಹೇಳಿ, ರೋಪ್ ಪಂಪಲ್ಲಿ ನನಗೆ ರಾಮಕಂಜದವರು ಐಡಿಯಾ ಕೊಟ್ಟದ್ದು, ಇಂತಲ್ಲಿ ಉಂಟು ಮಾರ್ರೆ ನೋಡು ಅಂತ.
ಹ್ಮ್ ಹ್ಮ್
ಅಲ್ಲ, ಅವರ ಸಿಸ್ಟಮ್ ಬೇರೆ, ನಾವು ಸಿಸ್ಟಮ್ ಬೇರೆ ಮಾಡಿದ್ದೇವೆ.
ಹ್ಮ್ ಹಾ, ಸುಲಭದ ಹಾಗೆ.
ಸುಲಭಕ್ಕೆ
ಹ್ಮ್
ಆಗ ಅದನ್ನು ನಾವು ಮಾಡ್ತಾ ಇದ್ದೇವೆ. ನಾನು ಮಾಡಿದ ಮೇಲೆ ಸಾಧಾರಣ ಸುಮಾರು ಜನ ಮಾಡಿದ್ರು.
ಹಾಗೆ.
ಈಗ ಮುಂದೆ ಒಂದು ನೀವು ತೋರಿಸಿದ ವಿಡಿಯೋ ಅದೆಲ್ಲ ನಾನು ಮಾಡಿದ ಮೇಲೆ ಮಾಡಿದ್ದು.
ಹೌದು. ಹಾ ಹ್ಮ್ ತುಂಬಾ ಹಾಗೆ.
ನಾನು ಅದು ಸಹ ಇತ್ತು 6 ವರ್ಷ ಕಳೀತು ಅದು ಮಾಡಿ.
ಹ್ಮ್ ಇನ್ನು ನಿಮ್ಮದು ಹೊಸತು ಐಡಿಯಾಗಳೆಂತ ಉಂಟು ಈಗ?
ಹೊಸ ಐಡಿಯಾ ನೋಡಬೇಕು, ಯಾವುದಾದ್ರೂ ಇದರಿಂದ ಸುಲಭದಲ್ಲಿ ಯಾವುದಾದ್ರೂ ಆಗ್ತದಾ, ಜನಗಳಿಗೆ ಪ್ರಯೋಜನ ಆದ್ರೆ ಅದನ್ನು ನೋಡಬೇಕು.
ಹ್ಮ್ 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 ಹ್ಮ್
ಅದೆಲ್ಲ ನೋಡ್ಬೇಕಾದ್ರೆ ನಾವು ಕೊಯಮತ್ತೂರು ಕಂಪನಿಗಳಿಗೆಲ್ಲ ಹೋಗ್ಬೇಕಲ್ಲ.
ಹ್ಮ್ ಹ್ಮ್
ಕಂಪನಿಗಳಿಗೆಲ್ಲ ಹೋಗುವಾಗ ಸಿಕ್ಕಿದ್ರೆ ಹುಡುಕಿಕೊಂಡಿದ್ದೇವೆ, ಏನಾದ್ರೂ ಬೇರೆ ಐಡಿಯಾ ಉಂಟಾ ಅಂತ.
ಹ್ಮ್
ಸ್ವಲ್ಪ ಸುಲಭಕ್ಕೆ ಬೇರೆ ಐಡಿಯಾ ಸಿಗ್ಬೇಕಲ್ಲ, ಅಂದ್ರೆ ಗುಂಡಿನ ಮೇಲೆ ಬರ್ಬೇಕಲ್ಲ ಮಣ್ಣು.
ಸರಿ. ಹೌದು.